Welcome to my channel. Tomato chutney ಅಥವಾ ಟೊಮೆಟೊ ತೊಕ್ಕು ಅಂತಾರೆ ಇದನ್ನು. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೆಂತ್ಯ, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಒಣಮೆಣ್ಸಿನ ಪುಡಿ, ಅರಿಶಿನ ಇಷ್ಟಿದ್ರೆ ಸಾಕು. ಇದು ಒಂದು ವರ್ಷ ಇಟ್ಟರೂ ಕೆಡಲ್ಲ. ಚಪಾತಿ, ಅನ್ನ, ದೋಸೆ ಎಲ್ಲದಕ್ಕೂ ಉಪಯೋಗಿಸ್ಬೋದು. ಈಗ ಒಂದು ಬಾಣಲಿ ತೊಗೊಂಡು ಅದಕ್ಕೆ ಸಾಸಿವೆ ಹಾಕ್ಕೊಳ್ಳೋಣ ಎರಡು ಸ್ಪೂನು. ಅದನ್ನು ಚೆನ್ನಾಗಿ ಹುರಿಬೇಕು, ಚಟಪಟ ಅನ್ನಬೇಕು. ಈಗ ಎರಡು ಸ್ಪೂನ್ ಜೀರಿಗೆ ತೊಗೊತೀನಿ. ಅದನ್ನು ಅಷ್ಟೇ ಚೆನ್ನಾಗಿ ಕೆಂಪಾಗೋವರೆಗೂ ಹುರಿಬೇಕು. ಸಣ್ಣ ಉರಿ ಇಟ್ಕೊಂಡೇ ಹುರಿಬೇಕು ಇದನ್ನು. ಈಗ ಕೆಂಪಾಗಿದೆ. ಈಗ ಒಂದು ಸ್ಪೂನ್ ಮೆಂತ್ಯ ಹಾಕೋತೀನಿ. ಅದನ್ನು ಅಷ್ಟೇ ಚೆನ್ನಾಗಿ ಕೆಂಪಾಗೋವರೆಗೂ ಹುರ್ಕೋಬೇಕು. ಈಗ ಮೂರನ್ನು ಇದು ಆರಿದ ಮೇಲೆ ಮಿಕ್ಸಿಗೆ ಹಾಕ್ಕೋಬೇಕು, ಪುಡಿ ಮಾಡ್ಕೋಬೇಕು. ಈಗ ಪುಡಿ ರೆಡಿಯಾಗಿದೆ. ಈಗ ಟೊಮೊಟೊನ ಒಂದು ವಿಷಲ್ ತೊಗೊಂಡು ಬೇಯಿಸ್ಕೋಬೇಕು. ನೀರು ಹಾಕ್ಬಾರ್ದು, ಹಾಗೆ ಇಟ್ಟರೆ ಆ ಟೊಮೊಟೊ ನೀರಲ್ಲೇ ಬೆಂದುಬಿಡುತ್ತೆ. ಈಗ ಟೊಮೊಟೊ ಬೆಂದಿದೆ, ಇದನ್ನು ಆರಕ್ಕಿಡಬೇಕು. ಅದು ಮೇಲೆ ಸಿಪ್ಪೆ ಇರುತ್ತಲ್ಲ, ಅದನ್ನೆಲ್ಲ ತೆಗೆದುಬಿಡಬೇಕು. ಆ ಸಿಪ್ಪೆ ಎಲ್ಲ ತೆಗಿತಾ ಇದ್ದೀನಿ ಈಗ. ಈಗ ಟೊಮೊಟೊ ಎಲ್ಲ ಆರಿದೆ. ಈಗ ಮಿಕ್ಸಿ ಮಾಡ್ಕೋಬೇಕು. ಜಾರ್ಗೆ ಹಾಕ್ಕೊಂಡು ಅದು ಚೆನ್ನಾಗಿ ನುಣ್ಣಗಾಗೋವರೆಗೂ ಮಿಕ್ಸಿಗೆ ಹಾಕ್ಕೋಬೇಕು. ಈಗ ಆಗಿದೆ. ಈಗ ಒಂದು ಬಾಣಲಿ ಇಟ್ಕೊಂಡು ಎಣ್ಣೆ ಹಾಕ್ಕೋಬೇಕು. ಎರಡು ಕೆ ಜಿ ಟೊಮೊಟೊ ತೊಗೊಂಡಿದ್ದೀನಿ, ಅದಕ್ಕೆ ಕಾಲು ಕೆ ಜಿಯಷ್ಟು ಎಣ್ಣೆ ಹಾಕ್ಕೋಬೇಕು. ಇದಕ್ಕೆ ಎಣ್ಣೆ ಜಾಸ್ತಿ ಇರಬೇಕು. ಸಾಸಿವೆ, ಬೆಳ್ಳುಳ್ಳಿ ಅಷ್ಟೇ ಹಾಕಬೇಕು ಇದಕ್ಕೆ. ಬೆಳ್ಳುಳ್ಳಿ ಕೆಂಪಾದಮೇಲೆ ಮಿಕ್ಸಿ ಮಾಡ್ಕೊಂಡಿರ್ತೀವಲ್ಲ ಟೊಮೊಟೊ, ಅದನ್ನು ಹಾಕಬೇಕು. ಇದು ಸಣ್ಣ ಉರಿಯಲ್ಲೇ ಚೆನ್ನಾಗಿ ಬೇಯಿಸಬೇಕು. ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕಿದ್ದೀನಿ. ಇದು ತಿರುಗ್ತಾ ಇರಬೇಕು, ತಳ ಹಿಡಿದು ಬಿಡುತ್ತೆ ಇಲ್ಲಾಂದರೆ. ಚೆನ್ನಾಗಿ ತಿರುಗ್ತಾ ಇರಬೇಕು, ಸಣ್ಣ ಉರಿ ಇಟ್ಕೊಂಡಿರಬೇಕು.
ಆ ಪುಡಿ ಎಲ್ಲ ಒಂದು ಮುಕ್ಕಾಲು ನೀರೆಲ್ಲ ಡ್ರೈ ಆದಮೇಲೆ ಹಾಕಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಟೊಮೊಟೊ ನೀರೆಲ್ಲ ಹೋಗಬೇಕು, ಎಲ್ಲ ಎಮ್ರಬೇಕು. ನೋಡಿ ಯಾವ ಥರ ಆಗಿದೆ. ಈಗ ಎಣ್ಣೆ ಬಿಟ್ಕೋಬೇಕು. ಈಗ ಎಣ್ಣೆ ಬಿಟ್ಕೋತಾ ಇದೆ. ತಿರುಗ್ತಾನೇ ಇರಬೇಕು ಇದನ್ನು, ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ. ಈಗ ಪುಡಿ ರೆಡಿಯಾಗಿದೆಯಲ್ವಾ, ಅದನ್ನು ಎರಡು ಸ್ಪೂನ್ ಹಾಕಬೇಕು.
ಹೌದಾ? ಅವಳು ಮತ್ತೆ ಕುಶಾಲ್ ಆಚೆ ಹೋಗಿದ್ರಲ್ಲ. ನಾನಿದ್ ಯಾವ ಚಪ್ರಿ.
ಎರಡು ಸ್ಪೂನು ಒಣಮೆಣ್ಸಿನ ಪುಡಿ ಹಾಕಬೇಕು.
ಹಲೋ, ಆಗ್ಲೇ ಇಂಟರ್ನಲ್ಸು.
ಈಗ ಚೆನ್ನಾಗಿ ತಿರುಗಬೇಕು, ಡ್ರೈ ಆಗಬೇಕು ಅದು, ಎಣ್ಣೆ ಎಲ್ಲ ಬಿಟ್ಕೋಬೇಕು.
ಅಮ್ಮ, ಹೋಗ್ ಓದು ಓದಂಗಂದ್ರೆ ಇವಾಗಿಂದಾನೆ. ಓಕೆ, ಬಾಯ್. ಹ್ಮ್ ಗೊತ್ತೈತೆ.
ನೀವು ಒಂದು ವರ್ಷ ಇಟ್ಟರೂ ಏನೂ ಆಗಲ್ಲ ಇದು. ಈಗ ನೋಡಿ ಟೊಮೊಟೊ ಚಟ್ನಿ ರೆಡಿಯಾಗಿದೆ. ಚಪಾತಿ, ಅನ್ನ, ದೋಸೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಇದು. ಒಂದು ಸರಿ ಮಾಡಿ ಇಟ್ಕೊಂಬಿಟ್ರೆ ಟೊಮೊಟೊ ರೇಟ್ ಕಡಿಮೆ ಇದ್ದಾಗ ಒಂದು ವರ್ಷ ಯೂಸ್ ಮಾಡ್ಬೋದು. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.